ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪದ್ಮ. ಇವತ್ತು ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೊರಟಿದ್ದೀವಿ ಇವತ್ತಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಡಕ್ಷಿರದ ಹತ್ರ ನೀಲಕಂಠಪುರ ಇದೆಯಲ್ಲ, ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಹತ್ತೊಂಬತ್ತು ವರ್ಷ ಕಂಪ್ಲೀಟ್ ಆಗಿ ಇಪ್ಪತ್ತನೇ ವರ್ಷಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಅದಕ್ಕೋಸ್ಕರ ಇನ್ನು ಹೊಸ ಕಾರ್ ಬೇರೆ ತಗೊಂಡಿದ್ವಿ. ಸೊ ಅದರಲ್ಲಿ ಪೂಜೆನೂ ಮಾಡಿಸ್ದಂಗೆ ಆಗುತ್ತೆ, ಹಾಗೆ ನಾವು ಹೋಗ್ಬಿಟ್ಟು ದೇವ್ರಿಗೆ ದರ್ಶನ ಮಾಡ್ಕೊಳಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಂದ್ವಿ. ಮಡಕ್ಷಿರ ಆಗಿದ ತಕ್ಷಣ ಇಲ್ಲಿ ಕಬ್ಬಿನ ಜ್ಯೂಸ್ ಇಟ್ಕೊಂಡಿರ್ತಾರಲ್ಲ, ಲಾಸ್ಯ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ಲು ಯಾಕೋ ಕಾರಲ್ಲಿ. ಅವಳು ಬಟ್ಟೆನೂ ಚೇಂಜ್ ಮಾಡಿಲ್ಲ ನೋಡಿ, ಅಂಗನವಾಡಿಗೆ ಹೋಗಿದ್ಲು. ನಾವು ರೆಡಿಯಾಗಿ ಇನ್ನೇನು ಹೊರಟ್ವಿ ಅನ್ನೋಷ್ಟರಲ್ಲಿ ಬಂದ್ಬಿಟ್ಲು. ಬಂದ್ಬಿಟ್ಟು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಿದ್ದಕ್ಕೆ ಹಂಗೆ ಕರ್ಕೊಂಡು ಬಂದೆ. ಸೊ ಅದಕ್ಕೆ ಅವ್ರ ಮಾವ ಗಾಡಿ ನಿಲ್ಲಿಸ್ಬಿಟ್ಟು ಕಬ್ಬಿನ ಜ್ಯೂಸ್ ಕೊಡ್ಸೋಣ, ಸ್ವಲ್ಪ ಕಡಿಮೆ ಆಗ್ಬೋದು ಅಂತಂದು ಕಬ್ಬಿನ ಜ್ಯೂಸ್ ತಗೊಂಡು ಕುಡ್ಸಿದ್ರೆ ಸ್ವಲ್ಪನೇ ಒಂದೇ ಸರಿನೇ ಕುಡ್ದಿದ್ದವಳು. ನನಗೆ ಬೇಡ ಅಂತ ಅಂದ್ಲು ಮತ್ತೆ. ಅದಕ್ಕೆ ನಾನು ನಮ್ಮ ಮನೆಯವರೇ ಸ್ವಲ್ಪ ಸ್ವಲ್ಪ ಎಲ್ಲ ಇದು ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಕುಡಿದ್ವಿ. ಅಲ್ಲಿಂದ ಈಗ ಕಬ್ಬಿನ ಜ್ಯೂಸ್ ಕುಡಿದು ನೆಕ್ಸ್ಟ್ ನಾವು ಹೊರಟಿದ್ದು ದೇವಸ್ಥಾನಕ್ಕೆ ಅಂತಂದೆ, ನೀಲಕಂಠಾಪುರಕ್ಕೆ. ಸೊ ದೇವಸ್ಥಾನ ನಾನು ಇದು ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು. ಸೊ ಯಾಕಂದರೆ ನನಗೆ ಹಿಂದೆ ಹಿಂದೆ ನಮ್ಮ ಸೋನು ಹೇಳಿದ್ಲು, ಸೊ ಅಲ್ಲಿ ಚೆನ್ನಾಗಿದೆ ದೇವಸ್ಥಾನ, ಯಾವಾಗಲಾದರೂ ಹೋಗೋದಕ್ಕೆ ಅಂತಂದು ಹೇಳಿದರು. ಸೊ ಹಂಗಾಗಿ ನಾನು ಇವತ್ತು ನೋಡಲೇಬೇಕು ಅಂತಂದು, ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಹೋದರೆ ಮದುವೆ ದಿನ ಅಂತಂದು ಬಂದಿದ್ದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು ಹುಣಸೆ ಮರಗಳು ಎಷ್ಟು ಲೈನಿಗಿದಾವಂದರೆ ಅದು ಒಂದೇ ಸೈಜಲ್ಲಿ ಒಂದೇ ಅಳತೆಯಲ್ಲಿದ್ದಾವೆ ಆ ಮರಗಳೆಲ್ಲನೂ. ಹಾಗಾಗಿ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ ಕ್ಲಿಪ್ನ. ಇನ್ನೇನು ಫೈನಲಿ ಬಂದ್ವಿ ನೋಡಿ. ಆ ಮಡಕ್ಷಿರದಿಂದ ಕ್ರಾಸ್ ತೊಗೊಂಡ್ರೆ ಒಂದು ಸ್ವಲ್ಪ ದೂರದಲ್ಲೇ ಇದೆ. ರೈಟ್ ಸೈಡ್ ತೊಗೊಂಡ್ರೆ ನಾವು ಬೆಂಗಳೂರಿಗೆ ಅಂದರೆ ಮಧುಗಿರಿಗೆ ಹೋಗೋ ರೋಡಲ್ಲಿ ರೈಟ್ ಸೈಡ್ ಸಿಗುತ್ತಲ್ಲ, ಸೊ ಅಲ್ಲಿ ಬಂದಿದ ತಕ್ಷಣ ದೇವಸ್ಥಾನ ಅಂತೂ ನಿಜ ತುಂಬ ಇಷ್ಟ ಆಯಿತು. ಹೊರಗಡೆ ನೋಡಿಬಿಟ್ಟೆ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ. ಹಾಗೆ ನಾವು ಬಂದ್ಬಿಟ್ಟು ಇದು ಗಾಡಿ ನೆರಳಿಗೆ ಅಂತಂದು ಇಲ್ಲಿ ಹಾಕಿದ್ದೀವಿ. ಎಂಟ್ರೆನ್ಸ್ ಆ ಕಡೆ ಇದೆ, ಅದಕ್ಕೋಸ್ಕರ ಗಾಡಿ ಅಲ್ಲಿ ಬಿಟ್ಬಿಟ್ಟು ಈಗ ನಾವು ನೆಕ್ಸ್ಟ್ ನಾನು ಲಾಸ್ಯ ಮುಂದೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ ಎಂಟ್ರೆನ್ಸ್ ನೀವು ನೋಡ್ತಾ ಇದ್ದೀರಾ. ತೆಂಗಿನಕಾಯಿ ಎಲ್ಲ ಇಲ್ಲೇ ಸಿಗುತ್ತೆ ಅಂದ್ಕೊಂಡು ಬಂದ್ವಿ. ಇಷ್ಟೊತ್ತು ಇಟ್ಕೊಂಡಿದ್ರಂತೆ ಇಲ್ಲಿ ತೆಂಗಿನಕಾಯಿ ಎಲ್ಲ ಮಾರೋರು. ಆದರೆ ನಮಗೆ ನಾವು ಬರೋಷ್ಟರಲ್ಲಿ ಹೋಗಿದ್ರಾಗ್ಲೇ. ಅದಕ್ಕೆ ಅಲ್ಲಿ ಅಂಗಡಿ ಹತ್ರ ಕೇಳಿದ್ರೆ ಸರಿ ಅಂತಂದು ಅವರೇ ಕೊಟ್ಟರು. ಅದಕ್ಕೆ ದುಡ್ಡಿಗೆ ಅಂತ ತಗೊಳ್ಳೋಣ ಅಂತ ಕೇಳಿದೆ. ಇಲ್ಲಿ ಇದೇ ಬನ್ನಿ ಕೊಡ್ತೀನಿ ಅಂತ ಅಂದರು. ತೆಂಗಿನಕಾಯಿ, ಊದ್ಬತ್ತಿ, ಅರಿಶಿನ ಕುಂಕುಮ ಎಲ್ಲ ಇಲ್ಲೇ ತಗೊಳ್ಳೋಣ ಅಂತಂದು ಅಲ್ಲಿ ತೊಗೊತಾ ಇದ್ದರೆ ನಮ್ಮ ಅಣ್ಣವರು ಫೋನ್ ಮಾಡಿದರು ಮೈಸೂರಿಂದ. ಸೊ ವಿಶ್ ಮಾಡೋದಕ್ಕೆ ಅಂತ ಮಾಡಿದ್ರು. ಹಾಗೆ ಪಾರ್ಟಿಯಲ್ಲಿ ನಮಗೆ ಅಂತ ಕೇಳೋದಕ್ಕೂ ಅಂತ ಮಾತಾಡ್ತಾ ಇದ್ರು. ಆಗಿಂದ ದೇವಸ್ಥಾನ ಬಂದಿದ್ದೀವಿ, ಸೊ ಇವ್ರಿಗೆ ನಿಮ್ಮ ನಮ್ಮ ಮನೆಯವ್ರನ್ನ ಹತ್ರನೇ ಇದು ಮಾಡ್ಕೊಳ್ರಿ, ಅಂದರೆ ಪಾರ್ಟಿ ಎಲ್ಲ ಮಾಡ್ಕೊಳ್ರಿ, ನನ್ನನ್ನು ಕೇಳಬೇಡಿ ಅಂತಂದು ಹೇಳ್ತಾ ಇದ್ದೆ. ಇಲ್ಲ ಇಲ್ಲ ನಂಗೆ ನೀವೇ ಕೊಡಿಸ್ಬೇಕು ಅಂತಂದು ಮಾತಾಡ್ತಾ ಇದ್ರು. ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂದರೂ ಬಿಡ್ತಾ ಇಲ್ಲ, ಫೋನಲ್ಲಿ ಹಂಗೆ ಮಾತಾಡ್ತಾನೆ ಇದ್ರು. ಹಾಗೆ ನಾನು ತೆಂಗಿನಕಾಯಿ ಅದೆಲ್ಲ ತಗೊಂಡು ಈಗ ನೆಕ್ಸ್ಟ್ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಇನ್ನೇನು ಎಂಟ್ರಿ ಆದ್ವಿ, ಅಲ್ಲಿವರೆಗೂ ಸ್ವಲ್ಪ ಮಾತಾಡ್ದೆ ಅಷ್ಟೇ, ಆಮೇಲೆ ಇಟ್ಬಿಟ್ಟೆ. ಯಾಕಂದರೆ ದೇವಸ್ಥಾನಕ್ಕೆ ಬಂದಮೇಲೆ ನಾವು ಪ್ರಶಾಂತವಾಗಿ ದೇವ್ರ ಹತ್ರ ದೇವ್ರ ದರ್ಶನ ಮಾಡ್ಕೊಂಡು ನಮ್ಮಲ್ಲಿರುವ ಕೋರಿಕೆಗಳೆಲ್ಲ ಕೋರ್ಕೊಂಡು, ಸೊ ದೇವರು ಚ ದೇವರೇ ಚೆನ್ನಾಗಿ ಕಾಪಾಡಪ್ಪ ನಮ್ಮನ್ನು ಅಂತಂದೇಳಿ ಬರಬೇಕು ಮನಸ್ಫೂರ್ತಿಯಾಗಿ. ಅದ್ಬಿಟ್ಟು ನಾವು ಅಲ್ಲಿ ಫೋನಲ್ಲಿ ಬ್ಯುಸಿಯಾಗಿದ್ದರೆ ಚೆನ್ನಾಗಿರೋ ದೇವಸ್ಥಾನಕ್ಕೆ ಹೋದಾಗ್ಲೂ. ಅದಕ್ಕೆ ನನ್ನ ಫೋನ್ಗಳು ಎಲ್ಲನೂ ಎತ್ತಿಟ್ಟಿದ್ದೆ. ಹಾಗೆ ಇನ್ನೇನು ಎಂಟ್ರೆನ್ಸ್ ಇಲ್ಲಿ ರೈಟ್ ಸೈಡ್ ಸಿಗುತ್ತೆ ಫಸ್ಟ್ ಎಂಟ್ರೆನ್ಸು. ಅದಕ್ಕೆ ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಲೆಫ್ಟ್ ಸೈಡ್ ಹೋಗೋಣ ಅಂತಂದು ಬಂದೆ. ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ, ನಿಜವಾಗ್ಲೂ ವಿಡಿಯೋಗಿಂತಲೂ ರಿಯಲ್ ಆಗಿ ನೋಡಬೇಕು, ಬಹಳ ಚೆನ್ನಾಗಿದೆ. ಸೊ ಇಲ್ಲಿರುವ ಇರುವಂಥ ಕಂಬಗಳಾಗಿರ್ಬೋದು, ಇಲ್ಲಿ ದೇವಸ್ಥಾನ ಆಗಿರ್ಬೋದು, ನಾನು ತೋರಿಸ್ತಾ ಹೋಗ್ತೀನಿ ಒಂದೊಂದು. ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾವು ರೈಟ್ ಸೈಡ್ ಅಂದರೆ ಲೆಫ್ಟ್ ಸೈಡ್ ಇತ್ತಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದೀವಿ ದೇವಸ್ಥಾನ. ಇಲ್ಲಿ ಅಂತೂ ದೊಡ್ಡ ದೊಡ್ಡ ಆನೆಗಳೆರಡು ಇಲ್ಲಿ ಎಲ್ಲ ಇದು ಮಾಡಿದ್ರು, ಕೆತ್ತನೆ ಮಾಡಿರೋದೆಲ್ಲ ತುಂಬ ಚೆನ್ನಾಗಿದೆ. ನಾನು ಲಾಸ್ಯ ಇಲ್ಲೊಂದು ಸ್ವಲ್ಪ ಪಿಕ್ಸ್ ಎಲ್ಲ ಇಟ್ಕೊಂಡ್ವಿ. ಹಾಗೆ ಸ್ಯಾರಿ ಕೇಳ್ತೀರಾ, ಸ್ಯಾರಿ ಬಂದ್ಬಿಟ್ಟು ನನ್ನ ತಮ್ಮ ಕೊಡಿಸಿರುವಂಥದ್ದು, ತುಮಕೂರಲ್ಲಿರೋನು. ಇದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಂದಲ್ಲ, ಸುಮ್ಮನೆ ಕೊಡಿಸ್ದ. ಮೊನ್ನೆ ಒಂದು ಒನ್ ವೀಕ್ ಆಯಿತು ಇದು ಕೊರಿಯರ್ ಮಾಡಿ ಮಾಡಿಸಿದ್ದ. ಅದು ನಾನು ಬ್ಲೌಸ್ ಸ್ಟಿಚ್ ಮಾಡಿ ಹಾಕೋಣ ಅಂತ ಇದ್ದೆ, ನನಗೆ ಟೈಲರ್ ಸ್ಟಿಚ್ ಮಾಡಿಕೊಡ್ಲಿಲ್ಲ ಟೈಮ್ಗೆ. ಅದಕ್ಕೋಸ್ಕರ ಇದೇ ಬ್ಲೌಸು ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು, ಅದಕ್ಕೆ ನನಗೆ ಇದೇ ಸ್ಯಾರಿನೇ ಹಾಕ್ಕೋಬೇಕಂತ ಈ ಸ್ಯಾರಿ ಹಾಕ್ಕೊಂಡೆ. ಈ ಸ್ಯಾರಿಲಿ ಪಿಕ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಗೆಲ್ಲ ನಾನು ಹಾಕಿದ್ದೆ, ಅಪ್ಲೋಡ್ ಮಾಡಿದರೆ ಎಲ್ಲರೂ ಬರೀ ಸ್ಯಾರಿ ಬಗ್ಗೆನೇ ಮೆಚ್ಕೊಂಡಿದ್ದಾರೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಪಿಕ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಮೊಬೈಲಲ್ಲಿ ತಕ್ಕೊಂಡಿರೋದು, ನಾವು ಯಾವುದೇ ಥರ ಕ್ಯಾಮ್ರಾ ಯೂಸ್ ಮಾಡಲ್ಲ, ಮೊಬೈಲಲ್ಲೇ ಶೂಟ್ ಮಾಡೋದು. ವೀಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಎಲ್ಲ ಮೊಬೈಲಲ್ಲೇ ತಕ್ಕೊತೀವಿ, ಭಾಳ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಇನ್ನೊಂದು ದೇವಸ್ಥಾನ ಅನ್ನಲ್ಲ, ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ವೀಡಿಯೋ, ನನಗೆ ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ವೀಡಿಯೋ ಬೇಕಾಗಿತ್ತು, ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಈಗ ನೆಕ್ಸ್ಟ್ಗೆ ದೇವರ ದರ್ಶನ ಮಾಡ್ಕೊಳ್ಳೋಣ ಅಂತಂದು ಹೊರಡ್ತಾ ಇದ್ದೀವಿ. ಮೇಲ್ಗಡೆ ಹೋಗೋ ಅಷ್ಟರಲ್ಲಿ ಇಲ್ಲಿ ಪೂಜಾರಪ್ಪ ಅವ್ರು ಕೂತಿದ್ರಾಗ್ಲೇ. ಸೊ ಇಲ್ಲಿ ಎಲ್ಲ ದೇವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾನು ತೋರಿಸ್ತೀನಿ ಯಾವ್ಯಾವ ದೇವರೆಲ್ಲ ದೇವರೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಅಂತ. ತುಂಬ ದೇವರು ಪ್ರತಿಷ್ಠಾಪನೆ ಆಗಿದೆ. ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿ ಅಂದರೆ ಇಲ್ಲಿ ಕೂತ್ಕೊಂಡಿದ್ದಾರಲ್ಲ ಪೂಜಾರಪ್ಪ ಅವರಲ್ಲಿ. ಇಲ್ಲಿ ತೆಂಗಿನಕಾಯಿ ಎಲ್ಲ ಇಲ್ಲಿ ಒಡ್ಸೋಣ ಅಂತ ಬಂದರೆ ನನಗೆ ಗೊತ್ತಿಲ್ಲ, ತೆಂಗಿನಕಾಯಿ ಎಲ್ಲ ಹೊರಗಡೆನೆ ಹೊಡ್ಕೋಬೇಕು ಅಂತಂದರು. ಸರಿ ಅಂತ ನಾನು ಹೊರಗಡೆ ಹೊಡ್ಕೊಳ್ಳೋಣ ಅಂತ ಇಲ್ಲಿ ಪೂಜೆ ಒಂದು ಮಾಡಿಸಿದ್ದಾಯ್ತು. ನೋಡ್ತಾ ಇರ್ಬೋದು, ದೇವ್ರ ದರ್ಶನ ಮಾಡ್ಕೊಳ್ಳಿ ನೀವು, ನಿಮಗೂ ದೇವ್ರ ಆಶೀರ್ವಾದ ಇಲ್ಲಿ ನನಗೆ ಸಿಗಲಿ ಅಂತ ಹೇಳ್ತಾ ಈಗ ನಾವು ದರ್ಶನ ಮಾಡ್ಕೊಂಡು ಮಂಗಳಾರತಿ ತಗೊಂಡು ತೀರ್ಥ ಎಲ್ಲ ತಗೊತಾ ಇದ್ವಿ. ಲಾಸ್ಯಾಗೆ ಸ್ವಲ್ಪ ಕಡಿಮೆ ಆಯ್ತಂತೆ ಹೊಟ್ಟೆ ನೋವು. ಸೊ ಇಲ್ಲಿ ಬಂದ್ರೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ಲು. ದೇವ್ರ ತೀರ್ಥ ಕುಡಿ, ಚೆನ್ನಾಗಿ ಹೊಟ್ಟೆ ನೋವು ಎಲ್ಲ ವಾಸಿ ಆಗುತ್ತೆ ಅಂತಂದು ನಮ್ಮ ಮನೆಯವರು ಹೇಳ್ತಾ ಇದ್ರು. ಸರಿ ಅಂತಂದು ಅವಳು ಕುಡಿದ್ಲು. ಹಾಗೆ ನಮ್ಮ ಮನೆಯವರು ಈಗ ಮಂಗಳಾರತಿ ಎಲ್ಲ ತಗೊಂಡು ನೆಕ್ಸ್ಟ್ ಬಟ್ಟಿಟ್ಕೊಳ್ಳೋಣ ಅಂತಂದು ಲಾಸ್ಟಿಗೆ ಬಟ್ಟಿಟ್ಟು ಈಗ ನಾನು ಬಟ್ಟಿಟ್ಕೊಂಡು ನೆಕ್ಸ್ಟ್ ಹೊರಡೋಣ ಅಂತಂದು. ಹಾಗೆ ನಮಗೆ ಇಲ್ಲಿ ಸ್ವಲ್ಪ ಸಿಸ್ಟರ್ ಸಿಕ್ಕಿದ್ರು ಒಂದಿಬ್ಬರು, ಅವರು ನಮ್ಮೂರ ಹತ್ರದವ್ರೇನಂತೆ, ಆದರೆ ಇಲ್ಲಿ ರಿಲೇಷನ್ ಇದಾರಂತೆ, ಅದಕ್ಕೋಸ್ಕರ ದೇವಸ್ಥಾನ ಹತ್ರ ಬಂದಿದ್ರು ಅವರು. ನಮಗೆ ಗೊತ್ತಿರಲಿಲ್ಲ ಆ ಕಡೆ ಇನ್ನೂ ಅಂದರೆ ಪ್ಲೇ ಗ್ರೌಂಡ್ ಇದೆ ಮಕ್ಕಳದು, ಮತ್ತು ಇನ್ನೂ ದೇವ್ರುಗಳಿದಾವೆ ಅಂತಂದು ಹೇಳಿದ್ದು ಅವರೇನೆ. ಸೊ ಯಾಕಂದರೆ ಹೊಸಬರಿಗೆ ಯಾರಾದರೂ ಒಬ್ಬರು ಹೇಳೋರಿದ್ರೆ, ಎಕ್ಸ್ಪ್ಲೇನ್ ಮಾಡೋರಿದ್ರೆ ಗೊತ್ತಾಗುತ್ತಲ್ವ, ಎಲ್ಲೇ ಆಗಿರ್ಬೋದು. ಹಾಗೆ ನಮಗೂ ಅಷ್ಟೇ ಇಷ್ಟೇ ದೇವಸ್ಥಾನ ಇರೋದು ಅಂದ್ಕೊಂಡಿದ್ವಿ, ಆದರೆ ಪ್ಲೇ ಗ್ರೌಂಡ್ ಇದೆ ಬ್ಯಾಕ್ ಸೈಡ್ ಮಕ್ಕಳದ್ದು, ತೋರಿಸ್ತೀನಿ ಅದನ್ನು. ಈಗ ನಾವಿಲ್ಲಿ ಮಂಗಳಾರತಿ ತಗೊಂಡು ಪೂಜೆ ಮಾಡಿಸಿದ್ವಲ್ಲ, ಸೊ ಇಲ್ಲಿ ನೋಡಿ ಇಲ್ಲಿ ಶಿವನ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅದು ಹೆಸರುಗಳು ಗೊತ್ತಿಲ್ಲ ನನಗೆ ಅಷ್ಟಾಗಿ, ಮೇಲ್ಗಡೆ ಹೆಸರೆಲ್ಲ ಬರೆದಿದ್ರು ನಮ್ಮ ಮನೆಯವ್ರು, ತೋರಿಸಿಲ್ಲ ಅಷ್ಟೇ.
ಸೊ ಇಲ್ಲಿ ರಾಮ ಲಕ್ಷ್ಮಣ, ರಾಮರ ರಾಮರ ಗುಡಿ ಇದು, ರಾಮರ ದೇವಸ್ಥಾನ. ಸೊ ಅದು ಮೂರು ಜನ ನೋಡಿದ ತಕ್ಷಣ ನೋಡಂಗಿ ಕೋದಂಡ ರಾಮಯ್ಯ ನಮಃ ಅಂತಂದು ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಐಡೆಂಟಿಫೈ ಆಯಿತು ಆ ದೇವರು ನೋಡಿದ ತಕ್ಷಣ. ಹಾಗೆ ಇಲ್ಲಿ ಲಾಸ್ಯ ಸ್ವಲ್ಪ ಫೋಟೋಸ್ ಹಿಡ್ಕೊಳ್ಳೋಣ ಅಂತ ನಿಂತಿದ್ರೆ ಕಣ್ಣು ಮುಚ್ಕೊಂಡು ನಿಂತಿದ್ಲು. ಸರಿ ಅಂತಂದು ಹೇಳ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ನೆಕ್ಸ್ಟು ಇನ್ನೊಂದು ನಾವು ಸ್ಟಾರ್ಟಿಂಗಲ್ಲಿ ಬಂದಿದ್ವಲ್ಲ ಅಲ್ಲಿಯ ದೇವಸ್ಥಾನಗಳು ತೋರಿಸ್ತಾ ಇದ್ದೀನಿ ನಾನೀಗ. ಅಲ್ಲೇ ಇಲ್ಲಿ ದೇವರು ಪ್ರತಿಷ್ಠಾಪನೆ ಇದೆ, ಅಯ್ಯಪ್ಪ ಸ್ವಾಮಿ, ಮತ್ತು ಇದು ಗಣೇಶ. ಸೊ ಇನ್ನು ಮುಂದೆ ಆ ಕಡೆ ಸರಸ್ವತಿ, ಎಲ್ಲ ದೇವರುಗಳು ಪ್ರತಿಷ್ಠಾಪನೆ ಆಗಿದೆ. ಹಾಗೆ ಇಲ್ಲಿ ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗಲ್ಲಿ ಬಂದಾಗ ಸುಮ್ಮನೆ ಕೈ ಮುಗ್ದು ಹೋಗಿದ್ವಿ, ಮಂಗಳಾರತಿ ಏನು ತೊಗೊಂಡಿರಲಿಲ್ಲ. ಹಾಗೆ ಇಲ್ಲಿ ಇಟ್ಟಿದ್ರು ಮಂಗಳಾರತಿ ಎಲ್ಲ, ಅದಕ್ಕೆ ತೊಗೊಳ್ಳೋಣ ಅಂತ ಬಂದಿದ್ದಾಯಿತು. ನೋಡಿ, ಪ್ರತಿಯೊಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರಬೇಕು, ಪ್ರತಿಯೊಂದು ದೇವರು ಪ್ರತಿಷ್ಠಾಪನೆ ಆಗಿದೆ. ಸೊ ಬಂದು ನೀವೇನಾದರೂ ಈ ಸೈಡ್ ನಮ್ಮ ಸೈಡ್ ಅವ್ರು ಆಗಿದ್ದರೆ ಒಂದು ವೇಳೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮಗೆ ಬಂದಿದ್ದಕ್ಕೂ ತುಂಬ ಖುಷಿ ಆಯಿತು. ದೇವಸ್ಥಾನ ಅಷ್ಟು ಚೆನ್ನಾಗಿ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತೆಲ್ಲ ನೋಡಿಬಿಟ್ಟು. ಹಾಗೆ ಇಲ್ಲಿ ಸರಸ್ವತಿ ಅಮ್ಮನವರಿದ್ದರು. ಸೊ ಇಲ್ಲಿ ಬಂದುಬಿಟ್ಟು ಮಂಗಳಾರತಿ ತಗೊಂಡು ಪ್ರಸಾದ ಎಲ್ಲ ತೊಗೊಂಡು ನೆಕ್ಸ್ಟು ನಾವು ದೇವಸ್ಥಾನ ಹತ್ರ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತಂದು ಲಾಸ್ಯನ ಕರ್ಕೊಂಡು ಓಡಾಡ್ತಾ ಇದ್ದೆ ಆ ಕಡೆ ಈ ಕಡೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆಯಲ್ಲ ನೋಡಿ, ಗೋಪುರ ಟೈಪು ಮೇಲ್ಗಡೆ ಕಾಣುತ್ತೆ, ಒಳಗಡೆ ಹಿಂಗೆಲ್ಲ ಲಕ್ಷ್ಮಿ ಸರಸ್ವತಿ ಎಲ್ಲ ಬರೀ ಹೆಣ್ಣು ದೇವ್ರನ್ನ ಇಲ್ಲಿ ಈ ಥರ ಮಾಡಿದ್ದಾರೆ. ಸೊ ಲಾಸ್ಟಿಗೆ ಪದೇ ಪದೇ ಬಟ್ಟೆ ಇಡಬಾರ್ದಂತೆ ಹೇಳ್ತಾವಳೆ, ಎಷ್ಟು ಸಾರಿ ಇಡ್ತೀಯ, ಒಂದು ಸಾರಿ ಇಡು ನಿನ್ನ ಬಟ್ಟು ನನಗೆ ಅಂತಂದು ಅದೇ ಹೇಳ್ತಾವಳೆ. ಇರಲಿ ಚಾಮಿದಂಗೆ ಅನ್ಬಾರ್ದು ಅಂತಂದು ಈಗ ನಾನು ಒಂದು ಸ್ವಲ್ಪ ಬಟ್ಟೆಲ್ಲ ಇಟ್ಕೊಂಡು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ನಾವು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಅಂದರೆ ರೀಲ್ಸ್ ಏನು ಮಾಡಲ್ಲ ನಾನು, ಸುಮ್ಮನೆ ಒಂದು ಸ್ವಲ್ಪ ವೀಡಿಯೋ ಎಲ್ಲ ಪ್ಲೈನ್ ಆಗೋ ರೀತಿ ತೊಗೊಂಡು ಅದಕ್ಕೆ ಸಾಂಗ್ ಸೆಟ್ ಮಾಡಿ ಹಾಕೋಣ ಅಂತಂದು ಹಾಗೆ ಇಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ಬೇಕಲ್ಲ ದೇವಸ್ಥಾನದಲ್ಲಿ. ನೋಡಿ ಕುತ್ಕೊಳ್ಳೋಕ್ಕಲ್ಲ, ಮಲ್ಕೊಬಿಡು ಅಂದರೂ ಮಲ್ಕೊಬಿಡೋದು, ಅಷ್ಟು ಚೆನ್ನಾಗಿ ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ. ಹಾಗೆ ಲಾಸ್ಯ ಸ್ವಲ್ಪ ಹೊತ್ತು ಕುತ್ಕೊಂಡು ಬಾ ಅಂದರೆ ಅವಳು ಬಂದ್ಲು ಎದ್ದು. ಈಗ ನಮ್ಗೆ ಸಿಸ್ಟರ್ಸ್ ಸಿಕ್ಕಿದ್ರಲ್ಲ, ಅವರು ಹೇಳಿದ್ರು ಅಲ್ಲಿ ಬ್ಯಾಕ್ ಸೈಡಲ್ಲಿ ಮಕ್ಕಳು ಪ್ಲೇ ಪ್ಲೇ ಗ್ರೌಂಡ್ ಇದೆ ನೋಡಿ, ಮಕ್ಳು ಆಟ ಆಡ್ತಾರೆ, ನಮ್ಮ ಮಕ್ಕಳು ಬರ್ತಾರೆ ಕರ್ಕೊಂಡು ಹೋಗ್ರಿ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಈಗ ನೋಡ್ರಿ ಲಾಸ್ಯ ಅವಳಿಗೆ ಖುಷಿ ಆಗೈತಿ, ಅದಕ್ಕೆ ಅವ್ರ ಮಾವನ್ಗೆ ಹೆಂಗೆ ಬೆಳ್ಳು ತೋರಿಸ್ತಾವಳೆ. ಏನೋ ಅವಳಿಗೆ ಹಿಂಗೆ ಆಟ ಆಡೋದು, ಸೊ ಎಲ್ಲಾದರೂ ಹೋದಾಗ ಆಟ ಆಡೋದು ಈ ಥರ ಸಿಕ್ಬಿಟ್ರೆ ತುಂಬ ಖುಷಿ ಪಡ್ತಾ ಇರ್ತಾಳೆ ಯಾವಾಗ್ಲೂ. ಹಾಗೆ ಈಗ ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಆಟ ಆಡು, ಇಲ್ಲಿ ಕೂತ್ಕೋ ಇಲ್ಲಿ ಕೂತ್ಕೋ ಅಂತಂದು ನಾನೊಂದು ಸ್ವಲ್ಪ ನಾನು ಕವರ್ ಮಾಡ್ತಾಯಿದ್ದೀನಿ ಈಗ ವೀಡಿಯೋನ ನೋಡಿ. ಸೊ ಎಲ್ಲಾದರೂ ಹಿಂಗೆ ನಮಗೆ ಒಂದು ಸ್ಪೆಷಲ್ ಡೇ ಇದೆ, ಸೊ ಏನಾದರೂ ಒಂದು ಜೀವನದಲ್ಲಿ ಮುಖ್ಯವಾದ ದಿನ ಅಂದಾಗ ಹೊರಗಡೆ ಹಿಂಗೆ ಕರ್ಕೊಂಡೋಗಿ, ಸೊ ಮಕ್ಕಳು ಆಗಿರ್ಬೋದು, ನನ್ನ ಮಕ್ಕಳಂತೂ ಬರಲ್ಲ. ಸೊ ಎಲ್ಲೇ ಕರೆದ್ರೂ ನಾವು ಬರಲ್ಲ, ಹೋಗಿ ಬನ್ನಿ ನೀವೇ ಅಂತಂದು ಹೇಳ್ತಾರೆ. ಅವ್ರಿಗೆ ಆಟ ಆಡೋದಂದ್ರೆ ಅಷ್ಟು ಇಂಪಾರ್ಟೆಂಟು, ಫ್ರೆಂಡ್ಸ್ ಜೊತೆ ಎಲ್ಲನೂ ಆಟ ಆಡ್ತಾನೆ ಇರ್ತಾರೆ ಅವರು.
ಯಾರೇ ಆಗಿರ್ಬೋದು, ಸ್ವಲ್ಪ ದೊಡ್ಡವರಾಗೋರ್ಗು ಅಷ್ಟೇ ಅಪ್ಪ ಅಮ್ಮನ ಸಪೋರ್ಟಿವ್ ಆಗಿರ್ತಾರೆ ಮಕ್ಕಳು. ಸ್ವಲ್ಪ ದೊಡ್ಡವರಾಗಿ ಓಡಾಡ್ಕೊಂಡು ಬರ್ತೀವಿ ನಾವು ನಾಲ್ಕು ಜನದ ಮಧ್ಯೆ ಅಂದಾಗ್ಲಿಂದ ಅಪ್ಪ ಅಮ್ಮನ ಜೊತೆ ಬರೋಕ್ಕೂ ಅವ್ರು ಇಷ್ಟಪಡಲ್ಲ. ನೀವೇ ಹೋಗಿ ಬನ್ನಿ ಅಂತಂದು ಹೇಳ್ತಾ ಇರ್ತಾರೆ. ಹಾಗೆ ಈಗ ನನಗೆ ಸದ್ಯಕ್ಕಿರೋ ಚಿಕ್ಕ ಮಕ್ಳು ಅಂದರೆ ಲಾಸ್ಯನು ಮಾನ್ವಿಕು ನನ್ನ ತಮ್ಮನ ಮಕ್ಕಳೇನೆ. ಸೊ ಇವರು ಅಷ್ಟೇ ಒಂದು ಏಜಿಗೆ ಬರೋವರೆಗೂ ಹಂಗೆ ಬರ್ತಾರೆ ಜೊತೆಗೆ, ಆಮೇಲೆ ನೀವೇ ಹೋಗ್ರಿ ಅಂತಾರೆ ಹಂಗೆ. ಸೊ ಈಗ ಇರೋದು ಹಾಗೆ ಹೇಳ್ರಿ ಮಕ್ಕಳೆಲ್ರೂ. ಸೊ ಯಾಕಂದರೆ ತುಂಬ ಚುರುಕು ಒಂದು ಇದರಲ್ಲಿ ಇರ್ತಾರೆ. ಸೊ ಹಂಗಾಗಿ ದೊಡ್ಡವರು ಇದರಲ್ಲಿ ಬರೋಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ದೊಡ್ಡವರಾಗಿದ್ದ ತಕ್ಷಣ ಯಾರೇ ಆಗಿರ್ಬೋದು, ನಾವೇ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ಎಲ್ಲರೂ ಅಷ್ಟೇ. ಹಾಗೆ ಲಾಸ್ಯನ ಸ್ವಲ್ಪ ಹೊತ್ತಿಲ್ಲಿ ಆಟ ಆಡಿಸ್ತಾ ಇದ್ದರೆ ಅವರಪ್ಪ ಸುಮ್ಮನೆ ಇರ್ತಾ ಇಲ್ಲ, ಆಗಿಂದ ಕಾಲ್ ಮಾಡ್ತಾನೆ ಅವನೇ. ಸೊ ಅದು ಅವಳು ಇಳಿಸ್ ಇಳಿಸ್ಬಿಟ್ಟು ಕೆಳಗಡೆ ಜೋಕಾಲಿಯಿಂದ ಹಾಗೆ ನಾನು ಫೋನಲ್ಲಿ ಮಾತಾಡ್ಕೊಂಡು ಅವ್ನಿಗೆ ಹೇಳ್ತಾ ಇದ್ದೆ. ಸೊ ಅವನಿಗೆ ಯಾವಾಗ ಬರ್ತೀರಾ, ಎಷ್ಟೊತ್ತಾಗುತ್ತೆ, ಬರೀ ಇದೆ ನಾವು ಹೊರಗಡೆ ಎಲ್ಲಾದರೂ ಹೋಗಿದ್ದೀವಿ ಅಂದರೆ ಬರೀ ಈ ರೀತಿ ತಲೆ ತಿನ್ನೋದೇ ಅವ್ನ ಕೆಲಸ. ಅವನದು ಅಷ್ಟೇ, ನಮ್ಮ ಅಪ್ಪಂದು ಅಷ್ಟೇ. ಸೊ ಯಾವಾಗ ಬರ್ತೀರಾ, ಎಲ್ಲಿದ್ದೀರಾ, ಏನು ತಿಂದ್ರಿ, ಸೊ ಈಗ ಎಲ್ಲಿ ಬರ್ತೀರಾ ಅಂತಂದು ಏನಿಲ್ಲ ಅಂದರೂ ಒನ್ ಅವರ್ಗೆ ನಾಲ್ಕೈದು ಸರಿ ಫೋನ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ಹಾಗೆ ಇಲ್ಲಿ ನೋಡಿ ಲಾಸ್ಯ ಮಾನ್ವಿಕ್ ಅಂದರೆ ಈ ಕಡೆ ನಾನು ಜೋಕಾಲಿಯಲ್ಲಿ ಕೂರಿಸಿದ್ನಲ್ಲ, ನನಗದು ಅದು ಯಾವುದೋ ಮೂವಿಲಿ ಬ್ರಹ್ಮಾನಂದಮ್ ತೂಗ್ತಾ ಇರ್ತಾರೆ ನೋಡಿ ಜೋಕಾಲಿನ ಜೋರಾಗಿ, ಆ ಸೀನ್ ನೆನಪಾಯ್ತು ನನಗೆ, ತುಂಬ ನಗು ಬರ್ತಾಯಿತ್ತು ಆಗಿಂದನೂ. ಸೊ ಹಂಗೆ ಏನಾದರೂ ಒಂದು ಎಲ್ಲಾದರೂ ಹೋದಾಗ ಆ ಥರ ಒಂದು ಮೆಮೊರೀಸ್ ಇರುತ್ತಲ್ಲ. ಸೊ ಸಿ ಒಂದು ಮೂವಿ ಸೀನ್ ಆಗಿರ್ಬೋದು, ಇಲ್ಲ ನಮ್ಮ ಲೈಫಲ್ಲಿ ನಡೆದಿರುವಂಥ ಘಟನೆಗಳಾಗಿರ್ಬೋದು, ತುಂಬ ಖುಷಿ ಕೊಡುತ್ತೆ ಒಂದೊಂದು ಟೈಮು. ಹಾಗೆ ಲಾಸ್ಟ್ ಏನ ಇದು ಜರ್ಕ ಬಂಡಿಯಲ್ಲಿ ಜಾರ್ಸೋಣ ಅಂತಂದು ಹೇಳ್ಬಿಟ್ಟು ಜರ್ಗು ಅಂತಂದು ಹೇಳಿದ್ರೆ ಅಲ್ಲೋಡ್ರಿ ಓಡ್ ಬಂದು ಹೆಂಗೆ ಬಿದ್ಬಿಟ್ಲು. <laughs> ಅವಳಿಗೆ ಅದನ್ನ ಹಿಡ್ಕೊಂಡು ಜರ್ಗಕ್ಕೆ ಬರ್ತಾಯಿಲ್ಲ, ಅದಕ್ಕೂ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು, ಒಂದು ಇದು ಟೆಕ್ನಿಕ್ ಇರಬೇಕು ಅಂತಾರೆ. ಇನ್ನೊಂದು ಸರಿ ನಿಧಾನಕ್ಕೆ ಬಾ ಸೈಡಲ್ಲಿ ಹಿಡ್ಕ, ಅವ್ರು ಹಿಡ್ಕೊಳಂಗೆ ಅಂತ ತೋರಿಸಿದೀವಿ. ಆದ್ರೂ ಅವಳು ಹಂಗೆ ಬಂದ್ಬಿಟ್ಲು ಮತ್ತೇನು. ಸೊ ಮತ್ತೆ ಹಂಗೆ ಜಾರ್ಕೊ ಬಂದ್ಲು. ಹಾಗೆ ಮಕ್ಕಳು ಹಿಂದ್ಗಡೆ ಇದ್ರಲ್ಲ, ಆ ಮಕ್ಕಳಂತೂ ತುಂಬ ಚೆನ್ನಾಗಿ ಮಿಂಗಲ್ ಆದರು ಲಾಸ್ಯ ಜೊತೆ ಆಟ ಆಡೋದಕ್ಕೆ ಅಂತಂದು. ನೋಡಿ ಅವ್ರು ಎಷ್ಟು ಚೆನ್ನಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಚೆನ್ನಾಗಿ ಆಟಾಡಿ ಎಷ್ಟು ಚೆನ್ನಾಗಿ ಜಾರ್ಕೊಂಡು ಬರ್ತಾರೆ. ಲಾಸ್ಯ ಯಾವತ್ತೂ ಈ ಥರ ಎಲ್ಲ ಆಟ ಆಡಿಲ್ಲ. ಸೊ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಮೇಯ್ನು. ನಾವೇ ಒಂದು ಸಾರಿ ಪಾರ್ಕ್ಗೆ ಅಂತ ಕರ್ಕೊಂಡು ಹೋಗಿದ್ವಿ. ಸೊ ಅವಾಗ ಆಟ ಆಡಿದ್ಲು, ಒನ್ ಡೇ ಫುಲ್ ಆಟ ಆಡಿದ್ಲು ಅಷ್ಟೇ. ಸೊ ಮಕ್ಕಳು ಯಾವಾಗಲಾದ್ರೂ ಅಂದರೆ ನಮ್ಮೂರ ಹತ್ರ ಯಾವುದೇ ಥರ ಪಾರ್ಕ್ ಏನಿಲ್ವಲ್ಲ, ಹಂಗಾಗಿ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ ಅಷ್ಟೇ. ಸೊ ಎಲ್ಲಾದರೂ ಹತ್ರ ಇದ್ದಿದ್ರು ಕರ್ಕೊಂಡು ಹೋಗ್ಬೋದಾಗಿತ್ತು. ಅದಕ್ಕೋಸ್ಕರ ಮಕ್ಕಳಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಈ ಆಟಗಳೆಲ್ಲನೂ. ಈಗ ಇದರಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಕೂತ್ಕೊಂಡ್ಲು. ಅವಳಿಗೆ ಸಾಕು ಸಾಕಾಗಿದೆ ಈಗ ಈ ಗೇಮೆಲ್ಲ, ಈ ಆಟಗಳೆಲ್ಲ ಸಾಕಾಗಿದೆ. ಈಗ ಫೈನಲಿ ಇನ್ನೊಂದು ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದರು. ಸೊ ಈ ಚಿಕ್ಕ ಪಾಪು ಐತಲ್ಲ, ಆ ಪಾಪು ಅಂತೂ ತುಂಬ ಚೂಟಿ, ಚುರುಕು ಜಾಸ್ತಿ ಇತ್ತು. ನೋಡ್ಬೋದು, ಓಡ್ ಬಂದು ಅವಳೇ ಕುತ್ಕೊಂತಾಳೆ, ಅವಳೇ ಇಟ್ಕೊತಾಳೆ. ಸೊ ಆ ರೀತಿ ಇದಕ್ಕೆ ಈ ಆಟ ಆಡೋದಕ್ಕೆ ಸ್ವಲ್ಪ ವೆಯ್ಟ್ ಇರಬೇಕು, ಇಲ್ಲಾಂದರೆ ಅದು ತೂಗಲ್ಲ. ಸೊ ಹಂಗೆ ಮೇಲ್ಗಡೆನೇ ಇರ್ತಾರೆ ಮಕ್ಕಳು, ಅದಕ್ಕೋಸ್ಕರ ದೊಡ್ಡವರು ಆ ರೀತಿ ತೂಗಬೇಕಷ್ಟೇ. ಓಕೆ ಸರಿ ಬನ್ನಿ, ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಈಗ ಕರ್ಕೊಂಡು ದೇವಸ್ಥಾನದ ಹಿಂಭಾಗ ಬಂದ್ವಿ. ಸೊ ಇಲ್ಲಿ ಆ ಸಿಸ್ಟರ್ ಅವರು ಟವಲ್ ಹಾಕೊಂಡು ಕೂತಿದ್ದಾರೆ ನೋಡಿ. ಸೊ ಅವರೇ ಹೇಳಿದ್ದು, ಇಲ್ಲಿ ದೇವರುಗಳು ಎಷ್ಟು ಇದಾವೋ ಅಷ್ಟು ಇಲ್ಲೆಲ್ಲ ಪ್ರತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ ಸಿಸ್ಟರ್ ಅಂತಂದು ಹೇಳಿದ್ರು. ಹೌದಾ ಅಂತಂದು ಹೇಳ್ಬಿಟ್ಟು ಹಾಗೆ ನಾವು ಈಗ ಬಂದ್ವಿ ನೋಡೋಣ ಅಂತಂದು.
ನೋಡಿದ ತಕ್ಷಣ ತುಂಬ ಖುಷಿ ಆಯಿತು, ಇಷ್ಟೊಂದು ದೇವರು ಪ್ರತಿಷ್ಠಾಪನೆ ಇಲ್ಲಿ ಆಗಿದೆಯಲ್ಲ ಅಂತಂದು. ಸೊ ನೋಡಿ, ನೀವು ಏನಾದರೂ ಈ ಸುತ್ತಮುತ್ತ ಎಲ್ಲಾದರೂ ಇದ್ದರೆ, ಏನಾದರೂ ಒಂದು ಅಕೇಶನ್ಸ್, ಒಂದು ಒಳ್ಳೆಯ ದಿನಗಳಲ್ಲಿ ಈ ದೇವಸ್ಥಾನಕ್ಕೆ ಬಂದೋಗಿ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ, ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ಸೊ ನೋಡಿ, ಇಷ್ಟು ದೇವರ ಪ್ರತಿಷ್ಠಾಪನೆ ಇಲ್ಲಿ ಆಗಿದೆಯಂತೆ. ಸರಿ ಅಂತಂದು ಹೇಳ್ಬಿಟ್ಟು ಅವ್ರಿಗೆ ಬಾಯ್ ಹೇಳಿ, ಹಾಗೆ ಮಕ್ಕಳು ತುಂಬ ಹೊತ್ತು ನಮ್ಮ ಜೊತೆ ಎಲ್ಲ ಆಟ ಆಡಿದ್ರಲ್ಲ, ಸರಿ ಆಯಿತು ಬನ್ನಿ ಹೋಗೋಣ, ಹೊರಗಡೆ ಹೋಗಿ ಏನಾದರೂ ಬಿಸ್ಕೆಟ್ ಏನಾದರೂ ಕೊಡಿಸ್ತೀವಿ ಅಂತಂದರೆ ಮಕ್ಕಳು ಆಗಲೇ ಅಲ್ಲಿ ಮುಂದೆ ಇದ್ದರು. ಹಾಗೆ ನಾನು ಲಾಸ್ಯ ಮತ್ತು ನಮ್ಮ ಮನೆಯವರು ಈಗ ಹೊರಟ್ವಿ. ನೋಡಿ, ದೇವಸ್ಥಾನದ ಮುಂದ್ಗಡೆ ತೋರಿಸ್ತಾ ಇದೀನಿ, ಪಕ್ಕ ಅಲ್ಲಿನೂ ದೇವರುಗಳೆಲ್ಲ ಇದ್ದಾವೆ, ಆ ಕಡೆ ಸಾಯಿಬಾಬಾ ದೇವಸ್ಥಾನ ಎಲ್ಲ ಅಂತ ಅಂದರು. ಇನ್ನು ಲೇಟ್ ಆಗುತ್ತೆ ಅಂತಂದು ಸಾಕಂತ ಇಲ್ಲಿಗೆ ದೇವರು ಫುಲ್ಲು ದೇವಸ್ಥಾನ ಫುಲ್ಲು ನೋಡ್ಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಈಗ ಪ್ರಸಾದ ತಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ಇಲ್ಲಿ ದೇವಸ್ಥಾನದ ಮುಂದ್ಗಡೆ ಇತ್ತು ಪ್ರಸಾದ ಕೌಂಟ್ರು. ಸೊ ಇಲ್ಲಿಗೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ಲ, ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ ಮಾತ್ರ. ಹಾಗೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕಜ್ಜಾಯ ಮ ಕೊಡ್ತಾರಂತೆ ದೇವ್ರ ಪ್ರಸಾದ. ನನಗೆ ಮೇಯ್ನ್ ಹೇಳ್ಬೇಕಂದ್ರೆ ಕಜ್ಜಾಯ ತುಂಬ ಇಷ್ಟ. ಸೊ ಹಂಗಾಗಿ ನಾನು ಹಂಡ್ರೆಡ್ ರುಪೀಸ್ಗೆ ತೊಗೊಂಡೆ. ಪ್ರಸಾದ ತಿಂದಂಗೆ ಆಗುತ್ತೆ, ನಾವು ಕಜ್ಜಾಯ ತಿಂದಂಗೂ ಆಗುತ್ತೆ ಅಂತ ನೋಡಿ. ಸೊ ಈ ರೀತಿ ಅದಕ್ಕೆ ಕಜ್ಜಾಯ ಎಲ್ಲ ನೀಟಾಗಿ ಅವರು ಕವರ್ಗೆ ಹಾಕಿ ಕೊಡ್ತಾಯಿದ್ರು. ನಾನು ಹಂಡ್ರೆಡ್ ರುಪೀಸ್ಗೂ ತೊಗೊಂಡೆ, ಟೆನ್ ರುಪೀಸ್ಗೆ ಎರಡೇನಾ ಅಂತ ಅಂದರು, ನೆನಪಿಲ್ಲ. ಒಟ್ಟಿನಲ್ಲಿ ಹಂಡ್ರೆಡ್ ರುಪೀಸಿಗೆ ತೊಗೊಂಡೆ. ಈಗ ನಾನು ಲಾಸ್ಯ ನೆಕ್ಸ್ಟ್ ದೇವಸ್ಥಾನದ ಹೊರಗಡೆ ಹೋಗ್ಬಿಟ್ಟು ಕೊನೆಯದಾಗಿ ದೇವರಿಗೆ ಒಂದು ಕೈ ಮುಗಿದು ಹೋಗಿ ತೆಂಗಿನಕಾಯಿ ಹೊಡ್ಕೋಬೇಕು ಇನ್ನು ನಾನು. ಸೊ ಯಾಕಂದರೆ ದೇವಸ್ಥಾನದ ಒಳಗಡೆ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೇವಸ್ಥಾನಗಳಲ್ಲಿ ಹೊರಗಡೆನೇ ಇಟ್ಟಿರ್ತಾರೆ ಕ ತೆಂಗಿನಕಾಯಿ ಹೊಡೆಯೋದೆಲ್ಲನೂ. ಅದಕ್ಕೋಸ್ಕರ ಇಲ್ಲೂ ಅಷ್ಟೇ ಹೊರಗಡೆ ತೆಂಗಿನಕಾಯಿ ಹೊಡೆಯೋದು ಅಂತಂದು ಹೇಳಿದ್ರು. ಸರಿ ಅಂತಂದು ಈಗ ತೆಂಗಿನಕಾಯಿ ಹೊಡ್ಕೊಬರೋಣ ಅಂತಂದು ಹೋಗ್ತಾ ಇದ್ದೀನಿ. ನೋಡಿ, ಟೆಂಕಾಯ ಕೊಟ್ಟ ಸ್ಥಳಮು ಅಂತಂದು ಕೊಟ್ ಕೊಟ್ಟೆ ಸ್ಥಳಮು ಅಂತಂದು ಬರ್ದವ್ರೆ ತೆಲುಗಲ್ಲಿ. ಸೊ ಇಲ್ಲಿ ಇದು ಆಂಧ್ರ, ಅದಕ್ಕೋಸ್ಕರ ಎಲ್ಲ ತೆಲುಗಲ್ಲೇ ಇದೆ ಅಕ್ಷರಗಳೆಲ್ಲ, ನೀವು ತೆಲುಗಲ್ಲೇ ಓದ್ ಓದಬೇಕಾಗುತ್ತೆ. ನಾವು ಕನ್ನಡದನ್ನೇ ಆ ಥರ ಅರ್ಥ ಮಾಡ್ಕೊಂಡು ಹೋದರೆ ಆಯಿತು ಕನ್ನಡದವರು. ಈಗ ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ನೆಕ್ಸ್ಟು ನಾವೀಗ ಇಲ್ಲಿ ಲಾಸ್ಯ ಕುತ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಬಂದ್ಲು. ಹಾಗೆ ಸರಿ ಅಂತ ನಾನು ತೆಂಗಿನಕಾಯಿ ಹೊಡ್ಕೊಂಡು ಈಗ ಬಂದೆ ಲಾಸ್ಯ ಜೊತೆ.
ಹಲೋ ಎಲ್ರಿಗೂ, ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ನಮ್ಮ ಮನೆಯವರು ಸ್ವಲ್ಪ ಮಕ್ಕಳಿಗೆ ಬಿಸ್ಕೆಟ್ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಅಂಗಡಿ ಹತ್ರ ಹೋದರು. ನಾನೀಗ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ನೋಡಿ ಲಾಸ್ಯ ಹಾಂ ಅಲ್ಲಿ ಕೋತಿಗಳು ಬಂದಿದ್ದಾವೆ, ಅವಳಿಗೆ ಫುಲ್ ಖುಷಿ ಆಗ್ಬಿಟ್ಟೈತೆ. ಕೋತಿಗಳು ಬಂದವು ಬರತ್ತೆ ಬರತ್ತೆ ಅಂತ ಅವಳಾಗಿಂದ. ಸೊ ಸ್ಯಾರಿ ಬಂದ್ಬಿಟ್ಟು ನನ್ನ ತಮ್ಮ ಕೊಡಿಸಿರುವಂಥದ್ದು ಇದು, ತುಮಕೂರಲ್ಲಿ ಇದ್ದಾನಲ್ಲ, ಸೊ ಅವನು ಬುಕ್ ಮಾಡಿ ಕಳಿಸಿದ್ದ, ಕೊರಿಯರ್ ಬಂದಿತ್ತು. ಇನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಆದರೂ ನನಗೆ ಯಾಕೋ ಈ ಸ್ಯಾರಿ ಹಾಕ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಂದು ಹೇಳ್ಬಿಟ್ಟು. ಹಾಂ ಬರ್ತೈತೆ ಬಾ, ಬೇಡ ನೋಡಿ ಬಿಸ್ಕೆಟ್ ತಗೊಂಡು ಬರ್ತೈತೆ, ಅಲ್ಲಿ ಕುಚ್ಚ ತಿನ್ನೋಣ. ಸೊ ಕಜ್ಜಾಯ ತಗೊಂಡ್ವಿ, ಅದಕ್ಕೆ ತಿನ್ನಬೇಕು ಅಂತಂದು ಇಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ. ಹಾಗೆ ಮಕ್ಕಳಿಗೆ ಬಿಸ್ಕೆಟ್, ಪಾಪ ಇಷ್ಟೊತ್ತು ನಮ್ಮ ಹಿಂದೆ ಆಟಾಡಿ ಓಡಾಡಿದ್ರಲ್ಲ, ಅದಕ್ಕೋಸ್ಕರ ಬಿಸ್ಕೆಟ್ ಕೊಡಿಸಿ, ಅವರೇ ನಮ್ಮ ಮನೆಯವರು ಬಾ ಇಲ್ಲಿ ಬಾ ಇಲ್ಲ ಕೊಡಿಸ್ತೀನಿ ಅಂತ ಅಂದರು. ಸೊ ಅದಕ್ಕೆ ಹೋಗಿ ಕೊಡಿಸ್ ಬನ್ನಿ ಅಂತಂದು ನಾವು ಈ ಕಡೆ ಬಂದ್ವಿ.
ಸೊ ಇಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಏನಾದ್ರು ತಿಂದ್ಕೊಂಡು ನೆಕ್ಸ್ಟು ನಾವು ಹೊರಡ್ತೀವಿ. ಹೋಗ್ತಾ ಹಾಗೆ ಶೇರ್ ಮಾಡ್ತಾ ಹೋಗ್ತೀವಿ. ಇನ್ನೂ ಪಾವಗಡದಲ್ಲಿ ಕೇಕ್ ತೊಗೊಂಡು ಹೋಗಬೇಕು. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋನ. ನೋಡಿ ಲಾಸ್ಯ ಫುಲ್ ಖುಷಿ. ಲಾಸ್ಯ ಈ ದೇವಸ್ಥಾನದ ಒಳಗೆ ಬರೋವರೆಗೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂದ್ಲು. ಸೊ ನಾವು ಹೋಗಿ ಎಲ್ಲ ಒಂದು ಸ್ವಲ್ಪ ವೀಡಿಯೋ ಫೋಟೋಸ್ ಎಲ್ಲ ತಗೊಂಡ್ಮೇಲೆ ಆಟ ಆಡಿದ್ಮೇಲೆ ಫುಲ್ ಖುಷಿ ಆಗ್ಬಿಟ್ಟವಳೆ. ಕೋತಿ ಇಡಿ ಇಡಿ ಫೋನ್ ಇಡಿ.
ನಮ್ಮ ಮನೆಯವ್ರು ನೋಡಿ ಅದು ಬಿಸ್ಕೆಟ್ ಏನು ಮಾಡಿದ್ದಾರೆ, ಕೈಯಲ್ಲೇ ಇಟ್ಕೊಂಡು ಆ ರೀತಿ ನಡ್ಕೊಂಡು ಬರ್ತಾವ್ರೆ. ಕೋತಿಗಳು ಕಂಡ್ಕೊಬಿಟ್ಟು ಬಂದು ನಮ್ಮ ಮನೆಯವ್ರನ್ನ ಮೇಲೆ ಹತ್ತಿ ಕಿತ್ಕೊಬಿಡುತ್ತು. ಅವರು ಕಿತ್ತಿ ಅಂದರೆ ಪಾಕೆಟ್ ಓಪನ್ ಮಾಡಿಬಿಟ್ಟು ಕೊಡೋಣ ಅಂತ ನೋಡ್ತಾರೆ. ಅದು ಓಪನ್ ಮಾಡೋರ್ಗೆ ಇರಬೇಕಲ್ಲ, ಪಾಕೆಟ್ ಪಾಕೆಟೇ ಕಿತ್ಕೊಂಡು ಹೋಯ್ತು. ಮತ್ತು ಇನ್ನೊಂದು ಓಪನ್ ಮಾಡಿಬಿಟ್ಟು ಹಾಕ್ತಾಯಿದ್ರು ಅಲ್ಲಿ ನಿಂತ್ಕೊಂಡು. ಅದು ಒಂಥರ ಗೊರ್ರ ಅಂತ ಐತೆ, ಏನಾದರೂ ಹೊಡಿತಾರೇನೋ ಅಂತ. ಏನಾದರೂ ಕೈಯಲ್ಲಿರೋದು ಕಿತ್ಕೊಂಡೋದ್ರೆ ಹಂಗೆ ಅಲ್ಲ, ಅವಕ್ಕೂ ಭಯ ಇರುತ್ತೆ ಹೊಡಿತಾರೇನೋ ಅಂತ. ಹಾಗೆ ನಮ್ಮ ಮನೆಯವ್ರು ಬಿಸ್ಕೆಟ್ ಹಾಕ್ತಾಯಿದ್ರು. ಅದಾದಮೇಲೆ ಈಗ ನೆಕ್ಸ್ಟ್ ನಾವು ಹೊರಟ್ವಿ ಊರ ಕಡೆ. ಇಲ್ಲಿ ನಾವು ಊರೊಳಗೆ ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಸೊ ಈ ಕಡೆ ಎಲ್ಲ ಇದೆ ಇನ್ನೂ. ಆದರೆ ಇಲ್ಲಿ ನಾವು ಹೋಗಲಿಲ್ಲ, ಸೊ ಲೇಟ್ ಆಗುತ್ತೆ ಅಲ್ಲಿಗೆ, ಒಂದು ನಾಲ್ಕೂವರೆ ಐದು ಗಂಟೆ ಮೇಲೇ ಆಗಿತ್ತು. ಅದಕ್ಕೋಸ್ಕರ ಇನ್ನು ಅಲ್ಲಿಂದ ನೆಕ್ಸ್ಟ್ ನಾವು ಪಾವಗಡದಲ್ಲಿ ಸ್ಟಾಪ್ ಕೊಟ್ವಿ. ಇಲ್ಲಿ ಕೇಕ್ ತೊಗೊಂಡೋಗೋಣ ಅಂತಂದು ಹೇಳ್ಬಿಟ್ಟು ಒಂದು ಕೆ ಜಿ ಅಷ್ಟು ತೊಗೊಂಡೋದ್ರೆ ಸಾಕು ಅಂತ. ಹಾಗೆ ನಾನು ಲಾಸ್ಯ ಈಗ ರೋಡ್ ಪಾಸ್ ಮಾಡಿಬಿಟ್ಟು ಬೇಕ್ರಿ ಹತ್ರ ಬಂದ್ವಿ. ಇದು ಹೊಸ್ದಾಗಿದೆ, new deluxe oven fresh bakery ಅಂತಂದು. ಭಾಳ ಚೆನ್ನಾಗಿರುತ್ತೆ ಇಲ್ಲಿ. ನಾನು ಒಂದು ಟೈಮ್ ಹೋಗಿದ್ವಿ, ಅದಕ್ಕೋಸ್ಕರ ಈ ಟೈಮು ಹೋಗಿ ಕೇಕ್ ತೊಗೊಂಡೋಗೋಣ ಅಂತಂದು ಬಂದಿದ್ದಾಯಿತು. ನಾವು ಐಸ್ ಕೇಕ್ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಕೂಪನ್ಸ್ ಎಲ್ಲ ಕೊಡ್ತಾಯಿದ್ರು, ಅಂದರೆ ಲಕ್ಕಿ ಡ್ರಾ ಇರುತ್ತಲ್ಲ, ಸೊ ಲಕ್ ವಿನ್ನರ್ ಯಾರಾದರೆ ಅವರಿಗೆ ಏನೋ ಸ್ಕೂಟಿ ಮತ್ತು ಇನ್ನೂ ಏನೇನೋ ಕುಕ್ಕರು, ಐರನ್ ಬಾಕ್ಸು, ಫ್ರಿಡ್ಜು ಏನೇನೋ ಇಟ್ಟಿದ್ರು. ಅದಕ್ಕೆ ನಮಗೂ ಒಂದೆರಡು ಕಾರ್ಡ್ ಕೊಟ್ಟರು. ನಾವು ಅಡ್ರೆಸ್ ಎಲ್ಲ ಬರೆದ್ಬಿಟ್ಟು ಅದರೊಳಗೆ ಹಾಕೋಣ ಅಂತಂದು ಇಲ್ಲಿ ನಿಂತಿದ್ವಿ. ಅಷ್ಟರಲ್ಲಿ ಕೇಕ್ ಪ್ಯಾಕ್ ಮಾಡ್ತಾಯಿದ್ರಲ್ಲ, ಸೊ ಅವರು ಬ್ರದರ್ ಅವರು ನಮಗೆ ಕೊಟ್ಟಿದ್ದು, ಅವು ಬರೆದು ಅದರಲ್ಲಿ ಹಾಕೋಗಿ ಅಂತಂದು. ಸರಿ ಅಂತಂದು ಹೇಳ್ಬಿಟ್ಟು ಇಲ್ಲಿ ಕೇಕ್ದು ಮತ್ತು ಇವರು ಚಿಪ್ಸ್ ತಗೊಂಡ್ರು ನಮ್ಮ ಮನೆಯವ್ರನ್ನು ಮತ್ತು ಲಾಸ್ಯ. ಅವ್ರು ಚಿಪ್ಸ್ ತೊಗೊಂಡು ಆದಮೇಲೆ ಹೊರಗಡೆ ತೋರಿಸ್ತಾ ಇದೀನಿ ನೋಡಿ. ನಮ್ಮೂರ ನಮ್ಮ ಪಾವಗಡದಲ್ಲೂ ಟ್ರೆಂಡ್ಸ್ ಇದೆ, ನೋಡ್ತಾ ಇರ್ಬೋದು. ಟ್ರೆಂಡ್ಸ್ ಆ ಕಡೆ ಅಲ್ಲಿ ನಿಲ್ಲಿಸಿ ನೋಡಿ, ಕಾರ್ ನಮ್ದು ಅಲ್ಲಿದೆ, ವೈಟ್ ಕಾರು. ಸೊ ಅಲ್ಲಿ ಈಗ ನಾನು ಅದು ಕೇಕ್ ಕೊಟ್ಟರು. ಕೇಕ್ ತಗೊಂಡು ಈಗ ನೆಕ್ಸ್ಟ್ ಅವರು ಅದು ಕೊಟ್ಟರಲ್ಲ ನನಗೆ, ಅದು ಬರೆದು ಹಾಕೋಣ ಅಂತಂದು ಇಲ್ಲಿ ಬರಿತಾ ಇದ್ದೀನಿ. ನಮ್ಮ ನೇಮು, ಫೋನ್ ನಂಬರು ಹೇಳಿದ್ದಾರೆ. ಸೊ ಅಡ್ರೆಸ್ಸು ಹೇಳಿದ್ರು ಅದರಲ್ಲಿ, ಅದಕ್ಕೆ ಅಡ್ರೆಸ್ಸು ಎಲ್ಲ ಬರಿತಾ ಇದ್ದೀನಿ. ಸೊ ಅಷ್ಟಾಗಿ ಚೆನ್ನಾಗೇನು ಬರೆಯಲ್ಲ, ನನ್ನ ಹ್ಯಾಂಡ್ ರೈಟಿಂಗ್ ಏನು ಅಷ್ಟು ಚೆನ್ನಾಗಿ ಬೀಳಲ್ಲ. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಬರೀತಾರೆ ಹ್ಯಾಂಡ್ ರೈಟಿಂಗ್. ಬರ್ದಾಕ್ರಿ ಅಂದರೆ ನೀನೇ ಬರಿ ಅಂತ ಅಂದರು. ಸರಿ ಅಂತ ನಾನೇ ಬಂದಂಗೆ ಬಂದಂಗೆ ನಾನೇ ಬರೆದೆ. ಬರೆದ್ಬಿಟ್ಟು ಅದ್ರಲ್ಲಿ ಹಾಕಿ ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಕತ್ಲಾಗಿತ್ತು ಆಗಲೇ, ಒಂದು ಆರೂವರೆ ಏಳು ಗಂಟೆ ಹತ್ತತ್ರ ಆಗಿತ್ತು. ಸೊ ಬಂದಿದ ತಕ್ಷಣ ಇನ್ನು ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಕೇಕ್ ಕಟ್ ಮಾಡಿಬಿಡೋಣ ಅಂತಂದು.
ಆ್ಯನಿವರ್ಸರಿ, ಹ್ಯಾಪಿ ಆ್ಯನಿವರ್ಸರಿ ಅಷ್ಟೇ ಅವರು ಹಾಕ್ಕೊಟ್ಟಿರೋದು. ಸರಿ ಅಂತಂದು ಹೇಳ್ಬಿಟ್ಟು ಈಗ ಅದನ್ನು ಅದು ತಂದಿರೋಂಥ ಕೇಕು ಈಗ ಓಪನ್ ಮಾಡ್ತಾಯಿದ್ದೀವಿ. ಲಾಸಿ ಅಂತೂ ಫುಲ್ಲು ಇದರಲ್ಲಿದ್ದಾಳೆ, ಯಾವಾಗ ಯಾವಾಗ ಕೇಕ್ ಕಟ್ ಮಾಡ್ತಾರೋ ನಮ್ಮ ಅತ್ತೆ ನಮ್ಮ ಮಾವ, ಯಾವಾಗ ಯಾವಾಗ ತಿನ್ನೋಣ ಅಂತ ವೆಯ್ಟ್ ಮಾಡ್ತಾಯಿದ್ಲು. ನಮ್ಮದು ಇಪ್ಪತ್ತು ವರ್ಷದ ಆ್ಯನಿವರ್ಸರಿ ಯಾವ ರೀತಿ ಕಳೆದೋಯ್ತು ಅಂತ ಗೊತ್ತೇ ಇಲ್ಲ. ಇಪ್ಪತ್ತು ವರ್ಷ ಆಗೋಯ್ತಾ ಅನಿಸ್ತಾ ಇತ್ತು ನನಗೆ, ಒಂಥರ ಶಾಕಲ್ಲಿದ್ದೀನಿ ನಾನೇನೆ, ಇಪ್ಪತ್ತು ವರ್ಷ ಆಯಿತಾ ಅಂತ ಅನಿಸುತ್ತೆ. ಈಗಲೂ ನಂಬೋಕ್ಕಾಗಲ್ಲ ನನಗೆ. ಸೊ ನೋಡಿ, ಮೇಲ್ಗಡೆ ಇರೋದೆಲ್ಲ ಸ್ವಲ್ಪ ಸ್ಪ್ರೆಡ್ ಆಗಿಬಿಟ್ಟೈತೆ ಎಲ್ಲನೂ. ಅದು ಐಸ್ ಕೇಕ್, ಕೂಲ್ ಕೇಕ್ ಅಲ್ವಾ, ಸೊ ಕಾರಲ್ಲಿ ತೊಗೊಂಡು ಬರೋ ಅಷ್ಟರಲ್ಲಿ ಆ ರೀತಿ ಆಗಿದೆ. ಪರವಾಗಿಲ್ಲ, ಇನ್ನೂ ಚೆನ್ನಾಗೇ ಇತ್ತು. ಅದಕ್ಕೆ ಬೇಗ ಕಟ್ ಮಾಡೋಣ ಅಂತಂದು ಈಗ ಕಟ್ ಮಾಡೋಕ್ಕೆ ಅಂತ. ಲಾಸ್ಯ ಏನು ವಿಶ್ ಮಾಡ್ತೀಯಾ ನಾವೀಗ ಕೇಕ್ ಕಟ್ ಮಾಡಿದ್ರೆ ಅಂದರೆ, ಹ್ಯಾಪಿ ಬರ್ತ್ಡೇ ಅತ್ತೆ ಅಂತಂದು ಮಾಡ್ತಾಳಂತೆ. ಹ್ಯಾಪಿ ಬರ್ತ್ಡೇ ಅಲ್ಲ, ಇದು ಇದು ಮದುವೆ ದಿನದ ಶುಭಾಶಯಗಳು ಅತ್ತೆ ಮಾವ ಅಂತಂದು ಹೇಳಬೇಕು ಅಂತಂದು ಹೇಳ್ದೆ. ಹ್ಞೂ ಸರಿ ಆಯಿತು ಹೇಳ್ತೀನಿ ಅಂತಂದು <laughs> ಹೇಳ್ತಾ ಇದ್ರೆ. ಹಾಂ ನೋಡಿ, ಅದು ಅವಳು ಅದು ಮಾತಾಡ್ತಾಯಿದ್ರೆ ನಮ್ಮ ಮನೆಯವ್ರು ಗದರ್ತಾವ್ರು, ಹಂಗಲ್ಲ ಹಿಂಗೆ ಹಿಂಗಲ್ಲ ಹಂಗೆ ಅಂತ ಅವ್ಳಿಗೆ ಹೇಳ್ಕೊಡ್ತಾಯಿದ್ರು. ಸರಿ ಅಂತ ಈಗ ಕೇಕ್ ಕಟ್ ಮಾಡಿ ಅದನ್ನು ಕ್ಯಾಂಡ್ಲ್ ಇಡ್ತಾ ಇದ್ದೀನಿ. ಕೇಕ್ ಕಟ್ ಮಾಡಿಬಿಟ್ರೆ ಮತ್ತು ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಕೂತಿದ್ದಾರೆ ಆ ಕಡೆ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಈಗ ಇವ್ರು ಮಾನ್ವಿಕ್ ಸಾರಿ ನಿತಿನ್ಗೂ ಅರವಿಂದನ್ ಕೊಟ್ಟಿದ್ರೆ ಅವ್ರು ಒಂದೇ ಹತ್ರ ಇಟ್ಕೊಂಡವ್ರೆ ಮೊಬೈಲ್, ಅವ್ರನ್ನ ಯಾರನ್ನೂ ತೋರಿಸಿಲ್ಲ. ನೋಡಿ, ಹ್ಯಾಪಿ ಬರ್ತ್ಡೇ ಅತ್ತೆ ಅಂತ ಕೊನೆಯದಾಗಿ ಹೇಳ್ಬಿಟ್ಲು ಅವಳು. ನಾನು ಹೇಳ್ಕೊಟ್ರು ಎಷ್ಟಾಯಿತು, ಹ್ಯಾಪಿ ಬರ್ತ್ಡೇ ಅತ್ತೆ ಅಂತಂದು ಹೇಳಿದ್ಲು. ಮತ್ತೆ ಸರಿ ಕೇಕ್ ತಿನ್ನಿಸ್ಬೇಕಾದ್ರೆ ಹೇಳ್ಬೇಕು ಅಂದರೆ ಹ್ಞೂ ಆಯಿತು ಹೇಳ್ತೀನಿ ಕೇಕ್ ತಿನ್ನಿಸ್ಬೇಕಾದ್ರೆ, ನಾನು ಮರ್ತುಬಿಟ್ಟೆ ನಾನು ಅಂತಂದು ಹೇಳ್ತಾವಳೆ. ಹಾಗೆ ನಮ್ಮ ಮನೆಯವ್ರಿಗೆ ವಿಶ್ ಮಾಡಿಬಿಟ್ಟು ಸೊ ನಮ್ಮ ಮನೆಯವ್ರಿಗೆ ತಿನ್ನಿಸ್ತಾ ಇದ್ದೀನಿ. ಇದು ತಿನ್ನೋಕ್ಕೆ ಟೇಸ್ಟ್ ಏನು ಚೆನ್ನಾಗಿರುತ್ತೆ, ಆದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ ಈ ಕೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ ಇದನ್ನು ತಗೊಂಡ್ರೆ ಭಾಳ ಇಷ್ಟ ಆಗುತ್ತೆ. ಏನಂದರೆ ತಿನ್ನೋಕ್ಕಾಗಲ್ಲ ಜಾಸ್ತಿ, ಅದೊಂಥರ ಏನೋ ಒಂಥರ ಒಂದು ಸ್ವಲ್ಪ ತಿಂದಿದ ತಕ್ಷಣ ಸಾಕು ಅನ್ನಿಸ್ಬಿಡುತ್ತೆ ಮನಸ್ಸಿಗೆ. ಈಗ ಅವರಿಗೆ ಕೊಟ್ಟು ತಿನ್ನಿಸ್ಬಿಟ್ಟು ಹಾಗೆ ಅವರು ನನಗೂ ತಿನ್ನಿಸಿ ನನಗೂ ವಿಶ್ ಮಾಡಿದ್ರು. ಈ ರೀತಿ ಚಿಕ್ಕದಾಗಿ ಒಂದು ಚೊಕ್ಕದಾಗಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದು. ಸೊ ಅಡುಗೆ ಅಂದರೆ ಕೊನೆಯದಾಗಿ ನಾನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಈ ಥರ ಕೇಕ್ ಕಟ್ ಮಾಡಿ ಹಾಗೆ ನನ್ನ ಮಕ್ಕಳು ಕರೆದೆ, ನೀವು ತಿನ್ನಿಸಿ ಅಂತ ಅಂದರೆ ಹ್ಞೂ ಸರಿ ನೀವು ತಿನ್ನಿಸ್ಕೊಳ್ರಿ ನಾವು ತಿನ್ನಿಸ್ತೀವಿ ಅಂತಂದರೆ. ಹಾಗೆ ಲಾಸ್ಯ ಬರ್ತೀರಲ್ಲ ನೋಡ್ರಿ ಈಗ ನಮ್ಗೆ ತಿನ್ಸೋಕ್ಕೆ ಅಂತ.
తెగియాలి అక్కడ ఇక్కడ జనాలు తక్కువ
ಹೇಳು.
ಅತ್ತೆ ಮಾಮ ಶುಭಾಶಯಗಳು.
ಹ್ಞೂ ಅಷ್ಟೇ. ಹಾಂ ಹಾಂ ಇರ್ಲಿ ಹೇಳು.
ಅತ್ತೆ.
ಹ್ಞೂ ನನಗೆ
ಫಸ್ಟ್ನೇದು ಹೇಳಲಿಲ್ಲ.
ಮದುವೆ ದಿನದ ಶುಭಾಶಯ ಅತ್ತೆ ಮಾವ.
ಮದುವೆ ದಿನದ ಅತ್ತೆ ಮಾಮ ಶುಭಾಶಯಗಳು.
Thank you Lasya.
ಹಾ ನಿಂಗ ಅಟ್ಟು.
ತುಂಬ ಧೈರ್ಯ ಲಾಸ್ಯಗೆ. ನಾವು ಒಂದು ಸರಿ ಹೇಳ್ಕೊಟ್ರೆ ಆ ರೀತಿ ಫಸ್ಟ್ಗೆ ಮಿಸ್ ಮಾಡ್ಕೊತಾಳೆ, ನೆಕ್ಸ್ಟ್ ಟೈಮ್ ಹೇಳಿದ್ರೆ ಆರಾಮಾಗಿ ಹೇಳ್ತಾಳೆ. ಎಷ್ಟು ಜನ ಇದ್ದರೂ ಆ ರೀತಿ ವಿಶ್ ಮಾಡೋದು ಈ ರೀತಿ. ನಮ್ಮ ಮಾನ್ವಿಕು ಮತ್ತು ನನ್ನ ಮಕ್ಕಳು ತುಂಬ ನಾಚಿಕೆ ಸ್ವಭಾವದವ್ರು, ಎಷ್ಟು ಹೇಳಿದ್ರು ಅವ್ರು ವಿಶ್ ಮಾಡೋದಾಗಿರ್ಬೋದು ಈ ರೀತಿ ಏನೂ ಇಲ್ಲ. ಸೊ ನಮ್ಮ ಲಾಸ್ಯ ಇದ್ದಾಳಲ್ಲ, ಸೊ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ. ಅಂಡ್ ಧೈರ್ಯ ಜಾಸ್ತಿ ಅವಳಿಗೆ, ಎಷ್ಟು ಜನ ಇರಲಿ ಮಾತಾಡ್ತಾಳೆ ಆರಾಮಾಗೆ.
ಹಾಗೆ ಈಗ ಅವ್ರಿಗೆಲ್ಲ ತಿನ್ನಿಸ್ಬಿಟ್ಟು ಲಾಸಿಗೂ ತಿನ್ನಿಸಿ, ಹಾಗೆ ನನ್ನ ಮಕ್ಕಳು ಈಗ ತಿನ್ಸೋಕ್ಕೆ ಅಂತಂದು ಬರ್ರಿ ಅಂತಂದು ಕರೆದೆ ನಾನು. ಬನ್ನಿ ಅವ್ರು ವೀಡಿಯೋ ಮಾಡ್ತಾರೆ, ನೀವು ತಿನ್ನಿಸ್ರಿ ಅಂತಂದರೆ ಆಗ ಬಂದರು ಇಬ್ಬರು. ಸೊ ಇಬ್ಬರು ಒಂದೇ ಲೆವೆಲ್ಗೆ ಇದ್ದಾರೆ, ಒಂಚೂರು ಕಡಿಮೆ ಇದ್ದಾನೆ ಚಿಕ್ಕವನಷ್ಟೇ. ಈಗ ನಿತಿನು ಅರವಿಂದ್ ಇಬ್ಬರು ತಗೊಂಡು ನನಗೂ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರು ತಿನ್ಸೋರು. ಇವನು ಅರವಿಂದ್ ಹೆಂಗೆ ಅಂದರೆ ಬಿಡಲ್ಲ, ಕೈಯಲ್ಲಿರೋದು ಬೇಗ ಬಾಯಲ್ಲಿಟ್ಟು. ನಾನು ತಿನ್ನೋವರೆಗೂ ಕೈ ಹಂಗೆ ಇಟ್ಕೊಂಡಿರ್ತಾನೆ. ಅದಕ್ಕೆ ಅವನಿಗೆ ಒಂದು ಏಟು ಕೊಡ್ತಾಯಿದ್ದೀನಿ, ಬಿಡೋ ಕೈ ಬಾಯಲ್ಲಿಟ್ಟಿರೋದು ಹಂಗೆ ಇಟ್ಟಿರ್ತೀಯ ಅಂತಂದು. ಹಾಗೆ ಎಲ್ಲರೂ ಈಗ ಒಂದು ಗ್ರೂಪ್ ಫೋಟೋನ ತೆಗೆಸ್ಕೊಂಡ್ವಿ. ನಮ್ದು ಯಾವುದು ನಾಲ್ಕು ಜನದ್ದು ಯಾವುದು ಅಷ್ಟಾಗಿ ಗ್ರೂಪ್ ಫೋಟೋ ಇಲ್ಲ, ಹಾಗಾಗಿ ತೆಗೆಸ್ಕೊಂಡು ಈಗ ನೋಡಿ ಇವರೆಲ್ಲ ಈ ಕಡೆ ಕೂತಿದ್ದಾರೆ ಕ್ಯಾಮ್ರಾ ಹಿಂದ್ಗಡೆ. ನಮ್ಮ ಇವರು ಅಂಗನವಾಡಿ ಟೀಚರ್ನ ಮತ್ತೆ ಮತ್ತು ನಮ್ಮಮ್ಮ, ನಮ್ಮಪ್ಪ, ರೋಜಾ ಇವರೆಲ್ಲ ಕೂತಿದ್ರು. ರೋಜಾ ಎನಿ ಟೈಮು ನೈಟಿಗಳೇ ಹಾಕೋದು. ಸೊ ಅವಳಿಗೆ ಡ್ರೆಸ್ಸು ಅವೆಲ್ಲ ಸೆಟ್ ಆಗಲ್ಲ ಡೈಲಿ ವೇರ್ಗೆ ಹಾಕ್ಕೊಳ್ಳೋಕ್ಕೆ, ಅದು ಮುಂಚೆಯಿಂದ ಅಭ್ಯಾಸ ಇಲ್ಲ, ನೈಟಿಗಳೇ ಹಾಕ್ತಾ ಇರ್ತಾಳೆ. ಹಾಗಾಗಿ ಸೊ ಪ್ರತಿಯೊಂದು ವೀಡಿಯೋದಲ್ಲೂ ನೈಟಿದಲ್ಲೇ ಕಾಣಿಸ್ತಾ ಇರ್ತಾಳೆ. ಇನ್ನೊಂದು ಕಾಲರ್ ಇರುವಂಥ ನೈಟಿನೇ ಅವಳು ಹಾಕೋದು, ಸೊ ಫ್ಲಾಟ್ ಇರುವಂಥವೆಲ್ಲ ಹಾಕಲ್ಲ ಅವಳು. ಅದು ಮುಂಚೆಯಿಂದ ಅಭ್ಯಾಸ, ಹಾಗಾಗಿ ಅದು ಅಭ್ಯಾಸ ಹಂಗೆ ಬಂದಿದೆ. ಹೇಳಿದ್ರು ಏ ನನಗೆ ಸೆಟ್ ಆಗಲ್ಲಮ್ಮ, ನನ್ನ ಡ್ರೆಸ್ಗಳೆಲ್ಲ ಹಾಕ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತಂದು ಹೇಳ್ತಾ ಇರ್ತಾಳೆ. ನನಗೆ ಹಿಂಗೆ ಫ್ರೀಯಾಗಿರುತ್ತೆ, ನಾನು ಹಿಂಗೆ ಇರ್ತೀನಿ ಅಂತಂದು ಹೇಳ್ತಾ ಇರ್ತಾಳೆ. ಸರಿ, ಅವ್ರವ್ರ ಕಂಫರ್ಟಬಲ್ ಅವ್ರದ್ದು, ನಾವೆಲ್ಲ ಬೇ ಒಬ್ರಿಷ್ಟನ ಬೇಡ ಅಂತಂದು ಹೇಳೋಕ್ಕೆ ನಮ್ಗೆ ಯಾರಿಗೂ ಇದಿಲ್ಲ. ಸೊ ಹಂಗಾಗಿ ಅವಳಿಷ್ಟ ಅವಳು ಹಂಗೆ ಇರಲಿ ಅಂತ ಹೇಳ್ತಾ, ಹಾಗೆ ಈಗ ಊಟ ಅಂತಂದು ಎಗ್ ಎಗ್ ಫ್ರೈಡ್ ರೈಸ್ ಮಾಡಿದ್ಲು ನಮ್ಮ ರೋಜಾನೇ ಬಂದು. ಸೊ ತುಂಬ ಚೆನ್ನಾಗಿ ಮಾಡ್ತಾಳೆ. ಹಾಗಾಗಿ ನಮ್ಮ ಮಗನೂ ಇವರೆಲ್ಲ ಇವತ್ತು ರೋಜಾನೇ ರೋಜಮ್ಮೆ ಮಾಡಬೇಕು ನಮ್ಗೆಲ್ರಿಗೂ ಅಂತಂದು ಹೇಳಿದರು. ಹಾಗೆ ನಾವು ನನ್ನ ತಮ್ಮ ಎಲ್ಲ ಎಲ್ಲ ಹಚ್ಕೊಟ್ಟ ಈರುಳ್ಳಿ ಅದೆಲ್ಲನೂ. ಹಾಗೆ ನಾನು ಸ್ವಲ್ಪ ಇದೆಲ್ಲ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದು ಮುಖ ವಾಶ್ ಮಾಡ್ಕೊಬಂದು, ಹಾಗೆ ತಟ್ಟೆಗಳು ಸ್ವಲ್ಪ ಎಲ್ಲ ತೊಳೆದಿರೋದಿರಲಿಲ್ಲ, ಎಲ್ಲ ತೊಳ್ಕೊಂಡು ಬಂದು ನಾನೆಲ್ಲ ಜೋಡಿಸ್ದೆ ಇಲ್ಲಿ ಹಾಲಲ್ಲಿ ನೀರು ಇವೆಲ್ಲ ತಟ್ಟೆಗಳು ಎಲ್ಲನೂ. ಹಾಗೆ ಅವ್ರು ಮಾಡ್ಕೊಂಡು ತಗೊಂಡು ಬಂದರು ಹಾಲಲ್ಲಿ. ಈ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಸೊ ಎರಡು ಮನೆಯವರು ಇಲ್ಲೇ ಊಟ ಮಾಡ್ತಾ ಇದ್ದೀವಿ. ಈ ರೀತಿ ಇತ್ತು ನಮ್ಮದು ಇಪ್ಪತ್ತನೇ ವರ್ಷದ ವಾರ್ಷ ಮದುವೆ ವಾರ್ಷಿಕೋತ್ಸವದ ದಿನ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತಲ್ಲ, ಒಂದು ಸಿಂಪಲ್ ಒಂದು ಅಡುಗೆ ಆಗಿರ್ಬೋದು, ಏನೇ ಆಗಿರ್ಬೋದು, ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಈ ರೀತಿ ಒಂದೇ ಹತ್ರ ಊಟ ಮಾಡ್ಕೊಂಡು ಸೊ ಒಂದು ದಿನನ ಕಳೆದ್ರೆ ಅದಕ್ಕಿಂತಲೂ ಖುಷಿ ಇನ್ನೇನು ಬೇರೆ ಏನೂ ಇಲ್ಲ. ಸೊ ಎಷ್ಟೇ ಲಕ್ಷ ಕೋಟಿ ಇದ್ದರೂ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಯಾಕಂದರೆ ಒಬ್ಬ ಸಂಬಂಧ ಅನ್ನೋದು ಅದು ಕೊನೆ ತನಕ ಉಳಿಸ್ಕೊಂಡು ಹೋಗೋದು ನಮ್ಮ ಕೈಯಲ್ಲಿರುತ್ತೆ. ಸೊ ಹಂಗಾಗಿ ಸೊ ಈ ರೀತಿ ನಾವು ಬಡವರಾಗಿದ್ರೂ ಪರವಾಗಿಲ್ಲ, ಈ ರೀತಿ ನೆಮ್ಮದಿಯಾಗಿ ಆರಾಮಾಗಿದ್ದೀವಿ ಎಲ್ರೂ, ಎರಡು ಮನೆಯವರು. ಸೊ ಸಾಕು, ದೇವ್ರು ಕೊನೆಯವರೆಗೂ ನಮ್ಮನ್ನು ಹೀಗೆ ಇಟ್ಟಿರಲಿ ಅಂತಂದು ಕೇಳ್ಕೊತೀನಿ ದೇವ್ರನ್ನ ಅಷ್ಟೇ, ಇನ್ನೇನು ಬೇರೆ ದೊಡ್ಡ ದೊಡ್ಡ ಆಸೆಗಳೇನಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ.